ಪ್ರತಿಯೊಬ್ಬ ಯಶಸ್ಸಿನ ಪುರುಷ ಮಹಿಳೆ ಇರ್ತಾಳೆ, ಅಥವಾ ಮಹಿಳೆಯಿಂದ ಪುರುಷ ಇರ್ತಾನೆ. ಇಬ್ರು ಹಾಗೆ ಅಂತ ಜಂಟಿಯಾಗಿ ಆ ಥರದ್ದು ಮನಸ್ಥಿತಿಲಿ ಇದ್ದೀರಾ ಅಂತ.
ಅಂದರೆ ಇದೇನೋ ಮೋಟಿವೇಶನಲ್ಲೋ ಅಥವಾ ಕ್ಯಾಮ್ರಾ ಮುಂದೆ ಒಂದು ಶೋ ಅಲ್ಲಿ ಹೇಳಬೇಕು ಅಂತ ಅಲ್ಲ. We have also faced issues, we have also faced problem. ಎಲ್ಲರಿಗೂ ಬರುತ್ತೆ. That is what life is. Without challenges ಅದು ಲೈಫೇ ಅಲ್ಲ.
ಹೌದು,
ಅದು ಇಲ್ಲ ಅಂದರೆ ನಾವೇನು, ನಮ್ಮ ಸ್ಟ್ರೆಂತ್ ಏನು ಅನ್ನೋದೇ ಗೊತ್ತಾಗಲ್ಲ.
ಕರೆಕ್ಟ್,
ಚಾಲೆಂಜಸ್ ಬರಲಿಲ್ಲ ಅಥವಾ ಏನೋ ಏನಾದರೂ ಒಂದು ಡಿಫ್ರೆಂಟ್ ಒಂದು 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 ಟಫ್ ಟೈಮ್ಸ್ ಅಂತ ಏನು ಹೇಳ್ತೀವಲ್ಲ, ಡೆಫಿನೆಟ್ಲಿ ಬರುತ್ತೆ ಎಲ್ಲರಿಗೂ. ಆ್ಯಂಡ್ ನಾನು I wish ಅದು ಬಂದಾಗಲೇ ನಮ್ಮ ಸ್ಟಾರ್ ಚೇಂಜ್ ಆಗೋದು ಅಂತ ನಾನು ನಂಬ್ತೀನಿ.
ಹಾಗೆ
ಯಾಕೆ ಅಂತಂದರೆ because only gold is tested for its purity. Okay, ಐರನ್ನ ಯಾರು ಪ್ಯೂರಿಟಿಗೆ ಟೆಸ್ಟ್ ಮಾಡಲ್ಲ. So when you are rubbed or when you are ಉಜ್ಜಿದಾಗ, ಬಡ್ದಾಗ ಅಲ್ಲಿ ಚಿನ್ನನ ಮಾತ್ರ ಪರೀಕ್ಷೆ ಮಾಡೋದು.
correct, ಸತ್ಯ.
<laughs> ಸೊ ಹಂಗೆ I take every challenges as like that. So ಆ ಥರ ನಾನು ಮೆಂಟಲಿ ತುಂಬ strong. I may be very smiling, ಆ ಥರ ಇರ್ತೀನಿ. ಬಟ್
ಬಟ್ ಆ ಸ್ಮೈಲೇ ನಮ್ಮ strength actually, to be frank.
ಆ ಥರ ಕೇಸಸ್ಸಲ್ಲಿ I will take it head on, head ಆನೇ ತಗೋತಿದ್ದೆ.
ಅನ್ಡೌಟೆಡ್ಲಿ ಭಯಂಕರ ಸ್ಕ್ರಿಪ್ಟ್ ರೈಟರ್, ಅನುಮಾನನೇ ಇಲ್ಲ ಅದ್ರಲ್ಲಿ. ಏನೋ ಎಷ್ಟೋ ಸರಿ ನಾವು ಇದಾಗುತ್ತೆ ಅಂತ ಅನ್ಕೋತೀವಿ ಪ್ರೊಫೆಷನಲ್ ಲೈಫ್ ಮತ್ತು ಪರ್ಸನಲ್ ಲೈಫಲ್ಲಿ. ಸಪೋಸ್ ಈ ಸಿನಿಮಾ ಹಿಟ್ ಆಗಬೇಕು, ಆ ಸಿನಿಮಾ ಹಿಟ್ ಆಗದೇ ಇರ್ಬೋದು, ಅಥವಾ ನಂಗೊಂದು ಅವಾರ್ಡ್ ಬರುತ್ತೆ ಈ ಸಿನಿಮಾಗೆ, ಅಥವಾ ಅವಾರ್ಡ್ ಬರದೇ ಇರ್ಬೋದು. ಬದುಕಲ್ಲಿ ಇದು ಮುಂದಿನ ವರ್ಷ ಇದು ಮಾಡೋಣ ಅಥವಾ ಆಗದೇ ಇರ್ಬೋದು. ಅದನ್ನು ಹೇಗೆ ಮೆಂಟಲಿ ನಿಮ್ಮನ್ನು ನೀವು ಕನ್ವಿನ್ಸ್ ಮಾಡ್ಕೋತೀರಾ, ಅಥವಾ ಅದನ್ನು ಇಲ್ಲ ಇಲ್ಲ ಆಗಿಲ್ಲ ಅಂದರೆ ನೆಕ್ಸ್ಟ್ ಓಕೆ ಬಿಟ್ಬೋಣ ಮುಂದಕ್ಕೆ ಹೋಗೋಣ ಅನ್ನೋ ಮನಸ್ಥಿತಿಗೆ ಬರ್ತೀರಾ?
ಇಲ್ಲ, I usually ಈಗ ಸೇ ಫಾರ್ ಎಕ್ಸಾಂಪಲ್ ಒಂದಷ್ಟು ನೀವು ಹೇಳಿದ್ರೆ ಏನೋ ಒಂದು ಅಂದ್ಕೊಂಡಂಗೆ ಆಗಲಿಲ್ಲ ಇದು, ಸೊ ಟೇಕ್ ಅವೇ ಏನೋ ಇರುತ್ತೆ ಆ ಇದರಿಂದ, ಆ ಪ್ರಾಜೆಕ್ಟಿಂದ, irrespective of the result.
ಹ್ಞೂ ಹ್ಞೂ
Result ಯಾಕೆ ಹಾಗಾಯಿತು ಅನ್ನೋದನ್ನು ನಾವು ಪೋಸ್ಟ್ಮಾರ್ಟಮ್ ಮಾಡಿದ್ರೆ ಸೊ ನಮಗೆ ಗೊತ್ತಾಗುತ್ತೆ ಏನು ತಪ್ಪು ಅನ್ನೋದು ಗೊತ್ತಾಗುತ್ತೆ.
ಹ್ಞೂ ಹ್ಞೂ
So external opinions is, I will never take external opinions.
ಯಾರೋ ಏನೋ ಕಮೆಂಟ್ ಮಾಡ್ತಾರೆ, ಏನೋ ಹೇಳ್ತಾರೆ, ಅಥವಾ ಟೈಪ್ ಮಾಡ್ತಾರೆ, ಸೋಷಿಯಲ್ ಮೀಡಿಯಾಗೆ ಹಾಕ್ತಾರೆ.
ಅದು ತಲೆನೇ ಕೆಡಿಸ್ಕೊಳ್ಳಲ್ಲ. ಇಲ್ಲ ಇಲ್ಲ, ಅದು ಅಲ್ಲ, ಅದು
ನಾವು ಒಳ್ಳೇದ್ ಮಾಡಿದ್ರು ಮಾತಾಡ್ತಾರೆ, ನಾವು ಕೆಟ್ಟದ್ ಮಾಡಿದ್ರು ಮಾತಾಡ್ತಾರೆ, ಮಾತಾಡೋರು ಮಾತಾಡ್ತಾನೆ ಇರ್ತಾರೆ.
ಅಲ್ಲ, ಮಾತಾಡೋದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ.
ಹಾಂ,
ನಾನೇನು ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, I am just talking about how I make projects, how I make cinema.
ಹಾಂ, okay.
So basically external ಏನಕ್ಕೆ ಅದು ಇನ್ಫ್ಲೂಯೆನ್ಸ್ ಆಗಲ್ಲ ಅಂತಂದರೆ, ಇಂಟರ್ನಲ್ಲಲ್ಲೇ ಅಷ್ಟೊಂದು ವಿಷಯ ಇರುತ್ತೆ ನಮ್ಮ ಇದು ಒಳಗಡೆ.
ಸೊ ನೋ ಸ್ಪೇಸ್, ಅದಕ್ಕೆಲ್ಲ ಜಾಗ ಇಲ್ಲ.
No space for that.
Okay.
And ನೀವು ಹೇಳಿದ್ರಿ ಕೆಲವು ಏನೋ ಹಿಂಗಾಗಲ್ಲ, ಹೆಂಗೆ ಡಿಸೈನ್ ಮಾಡ್ಕೋತೀರಾ ಅಂತ. ಸೊ ಬೇಸಿಕಲಿ ನಮ್ಮನ್ನು ನಾವು ನೋಡ್ಕೊಂಬಿಟ್ರೆ, ಅಂದರೆ ನಮ್ಮ ಕೆಲಸ ಅಥವಾ ನಾವು ಮಾಡಿರೋವಂಥ ವರ್ಕು ಅದನ್ನ ನೋಡಿಕೊಂಡ್ರೆ we will find answers where we went wrong. ಓ, ನಾವು ಹಿಂಗೆ ಮಾಡಬಾರ್ದಾಗಿತ್ತು. ನಾವು ಎಕ್ಸ್ಟರ್ನಲ್ಲಿ ಏನು ನನ್ನ ಪ್ರಕಾರ ಇಲ್ವೇ ಇಲ್ಲ boss, it is all within. ನಾವು ಮಾಡೋದ್ರದ್ದೇ ರಿಫ್ಲೆಕ್ಷನ್ ಆಚೆ ಕಡೆ ಬರೋದು ಹೊರತು ಎಕ್ಸ್ಟರ್ನಲ್ ಫೋರ್ಸ್ ಯಾವುದೂ ನಿಮ್ಮ ವಿಷಯನ ಅಥವಾ ನಿಮ್ಮ ಇದನ್ನು ಚೇಂಜ್ ಮಾಡೋದಕ್ಕಾಗೋದೇ ಇಲ್ಲ.
How supportive Apeksha for your projects?
ಅವಳಿಗೆ ನಾನು ಈ ಥರ ಎಲ್ಲ ತುಂಬ ಡೀಪಾಗಿ ಮಾತಾಡೋದು ಅವಳಿಗೆ ಅರ್ಥ ಆಗಲ್ಲ ಕೆಲವು, ಬಟ್ ಅವಳು ಅದನ್ನು ಒಂದು ಸ್ಟ್ರಾಂಗ್ ಪಾಯಿಂಟ್ ಏನಂತಂದರೆ, ನೀವು ಏನಾರ ಮಾಡಿ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ. ದಟ್ ಇನ್ನೇನು ಬೇಕು ಅದಕ್ಕೆ.
ಈ ಥರ ಮಾತಾಡಿ ಮಾತಾಡಿ ಇಬ್ಬರು ಡೊಳ್ಳು ಹೊಡೆದು ರಾಷ್ಟ್ರ ಪ್ರಶಸ್ತಿಗೆ ಭಾಜನರಾದಂಥ ದಂಪತಿಗಳು.
ಅದಂತೂ ನಿಜ. ಆ ಫುಲ್ ಕ್ರೆಡಿಟು ಅಪೇಕ್ಷಾಗೆ ನಾನು ಕೊಡಬೇಕು. ಯಾಕಂದರೆ ಒಂದು ಹಂತದಲ್ಲಿ ಒಡೆಯರ್ ಮೂವೀಸ್ನ ಮೊದಲನೇ ಚೊಚ್ಚಲ ನಿರ್ಮಾಣ ಅದು ಡೊಳ್ಳು. ಒಂದು ಹಂತದಲ್ಲಿ ನಾನು ಆ್ಯಕ್ಚುಲಿ ಅವಾಗ ಕೋವಿಡ್ ಬೇರೆ ಏನೋ ಆಗಿತ್ತು, ಫೈನಾನ್ಷಿಯಲ್ ಕ್ರೈಸಿಸ್ಗಳೂ ಇತ್ತು.
ಕರೆಕ್ಟು.
ಈ ಟೈಮಲ್ಲಿ ನಾವೇ ಇನ್ನೂ ಇದು ಮಾಡ್ತಾಯಿದ್ದೀವಿ, ಸ್ವಲ್ಪ ಹೊಸಬ್ರಿಗೆ ಅವಕಾಶ ಕೊಡೋಕೆ ಹೋಗೋದು ಈ ಟೈಮಲ್ಲಿ ಬೇಕಾ ಅಂತ ಹೇಳಿ ಒಂದು ಸತಿ ಅರ್ಧ ನಿರ್ಧಾರ ಮಾಡಿಬಿಟ್ಟಿದೆ, ಬೇಡ let's postpone this ಅಂತ I had decided.
ಹ್ಞೂ
ಇವತ್ತು ನಿಮಿಷವಲ್ಲ ಹೇಳ್ತಾ ಇದ್ದೀನಿ ಇದನ್ನು, ಎಲ್ಲೂ ಗೊತ್ತಿಲ್ಲ ಇಲ್ಲ. ಸೊ ಬಟ್ ಅವಾಗ ಸ್ಟ್ಯಾಂಡ್ ತೊಗೊಂಡಿದ್ದು Apeksha ಸ್ಟ್ಯಾಂಡ್ ತೊಗೊಂಡ್ಲು, ಇಲ್ಲ ಇದನ್ನು ಇನಿಷಿಯೇಟ್ ಮಾಡಿದ್ದೀವಿ, ಓಕೆ ನಾವು ಅನೌನ್ಸ್ ಮಾಡಿದ್ದೀವೋ ಬಿಟ್ಟಿದ್ದೀವೋ that is secondary, immaterial, but ನಾವು ಇದನ್ನು ಇನಿಷಿಯೇಟ್ ಮಾಡಿದ್ದೀವಿ, ಜೊತೆಗೆ ಇನಿಷಿಯೇಟ್ ಮಾಡಿದ್ದೀವಿ, ಇದು ನಿಲ್ಬಾರ್ದು ಅಂದ್ಬಿಟ್ಟು
ಹ್ಞೂ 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 ಹಾಂ ಹ್ಞೂ
first production ಅಂತ.
she took a stand. ಹಾಂ, ಫಸ್ಟ್ ಪ್ರೊಡಕ್ಷನ್ನು ಇದು ನಿಲ್ಬಾರ್ದು ಅಂಥೇಳಿ. In fact she mount that project actually.
ವಾ,
ಅವಳೇ ಅದನ್ನು ಮೌಂಟ್ ಮಾಡಿ ಆ ಲೆವೆಲಿಗೆ ತಂದು, ನಾನು ಬೇರೆ ಚಾಲೆಂಜ್ ಮಾಡಿಬಿಟ್ಟು DP ತೆಗೆದುಬಿಟ್ಟಿದ್ದೆ ವಾಟ್ಸಪ್ಪಲ್ಲಿ, ಎಲ್ಲಿವರೆಗೂ ನ್ಯಾಷನಲ್ ಅವಾರ್ಡ್ ತಗೊಳ್ಳೋದು ಅಲ್ಲಿವರೆಗೂ DP ಹಾಕಲ್ಲ ಅಂತ.
ಓ ಹೌದಾ, ಆ ಮಟ್ಟಕ್ಕಿತ್ತ ಕಾನ್ಫಿಡೆನ್ಸು, ಸೈಕ್ ಅಂತದು.
ಆ ಥರ ಸೈಕ್ ನಾನು, ಸೈಕ್ ಅಂದರೆ ಹೆಂಗೆ.
ಅಂದ್ರೆ ಇದು ಪ್ರೊಡಕ್ಷನ್ ಹೆಂಗೆ ಅಂತಂದ್ರೆ, ಪವನ್ ಮದ್ವೆ ಆಗೋಗಿನ ಮುಂಚೆಯಿಂದ ಇದ್ದಿದ್ದು ನಂಗಿದು.
ಹಾಂ,
ಆಲ್ವೇಸ್ ಒಂದು ಪ್ರೊಡಕ್ಷನ್ ಆಗಬೇಕು, ನನ್ನ ಪ್ರೊಡಕ್ಷನಲ್ಲಿ ಸಿನಿಮಾ ಆಗಬೇಕು ಅನ್ನೋದು ಒಂದು ಭಾಳ ಆಸೆ ಇತ್ತು ನನಗೆ. From the day I started shooting ನೋಡ್ತಿದ್ನಲ್ಲ ಬೇರೆ ಪ್ರೊಡಕ್ಷನು, ಎಷ್ಟೊಂದು ಒಳ್ಳೊಳ್ಳೆ ಪ್ರೊಡಕ್ಷನ್ಗೆಲ್ಲ ವರ್ಕ್ ಮಾಡಿದೆ.
ಕರೆಕ್ಟ್. ಹ್ಞೂ ಹ್ಞೂ
ಏಯ್ ನಮ್ಮದು ಒಂದು ಇರಬೇಕಿದು, ಅವಾಗ ನಂದು ಅನಿಸ್ತಿತ್ತು, ನಂದು ಒಂದು ಇರಬೇಕಿದು ಅಂತ ಅನ್ಸೋದು ಯಾವಾಗಲೂ. ಮದುವೆ ಆದಮೇಲೆ I said to Pavan, ಈ ಥರ ನನಗಿಷ್ಟ ಇದೆ ಪವನ್, ಪ್ರೊಡಕ್ಷನ್ ಮಾಡೋಣ ಅಂತ. He also said, ಏ ಇಲ್ಲ ನನಗೂ ಇದೆ ಅಂತ. ಸಂಭವ ಒಂದು ಮಾತಲ್ಲೇ ಇಬ್ರಿಗೂ ಗೊತ್ತಾಯಿತು, ಅವ್ರಿಗೂ ಒಂದು ಪ್ರೊಡಕ್ಷನ್ ಮಾಡಬೇಕು ಅನ್ನೋದೇ, ನನಗೂ ಇದೆ ಅನ್ನೋದು, ಇಬ್ರಿಗೂ ಒಂದು ಮ್ಯೂಚುವಲ್ ಏನೋ ಕಾನ್ಸೆಪ್ಟ್ ಇದೆ ಅನ್ನೋದು ಗೊತ್ತಾಯ್ತು. ಅದಾದ್ಮೇಲೆ ಕೋವಿಡಲ್ಲಿ ಏನಾಯ್ತು, ಕೋವಿಡ್ ಸ್ಟಾರ್ಟ್ ಆಗೋ ಮುಂಚೆ ಇದೆಲ್ಲ ಮಾತುಕತೆ ಆಗ್ಬೇಕಾದ್ರೆ ಎಲ್ಲ ಸ್ಟಾರ್ಟ್ ಆಗೋಯ್ತು. ಏನು ಪ್ರೊಡಕ್ಷನ್ ನೇಮ್ ಏನು ಇಡೋದು ಇದು ಅಂತೆಲ್ಲ ಫೈನಲ್ ಆದಾಗ ಒಡೆಯರ್ ಮೂವೀಸ್ ಅಂತ ಯಾವಾಗ ಬಂತು, I stand for his name and I stand for his name
Purohit movies ಬೇಡವಾಗಿತ್ತು,
ಅಂತಲ್ಲ. ಅಲ್ಲ, ಒಡೆಯರ್ ಅಂದರೆ ಒಡೆಯರ್ ಮೂವೀಸ್ ಅಂತಂದರೆ ಈಗ ಅವ್ರು ಸ್ಟಾರ್ಟಿಂಗಲ್ಲೇ ಒಂದು ಕತೆ ಹೇಳಿದ್ರು ಗೊತ್ತಾ, ಅವ್ರ ತಾತಂದು ಎಲ್ಲ.
ಸುಮ್ಮನೆ ಲೈಟರ್ ಸೈಡಲ್ಲಿ ಕೇಳಿದೆ ಅಷ್ಟೇ.
ಸೊ ಅಲ್ಲಿಂದ ಬಂದಂಥ ಪರಂಪರೆ ಅದು.
ಲೆಗೆಸಿ.
ಯಾ, ಸೊ ಒಡೆಯರ್ ಅನ್ನೋದೇ ಒಂದು ಗತ್ತು.
ತುಂಬ ಜನ ಅನ್ಕೊಂಡ್ಬಿಟ್ಟಿದ್ರು ಅಂದ್ರೆ ಮೈಸೂರು ರಾಜ ಮನೆತನಕ್ಕೂ ಇವ್ರಿಗೂ ಸಂಬಂಧ ಇದೆ ಅಂತ.
ಸೊ ಒಡೆಯರ್ ಮೂವೀಸ್ ಅಂತ ಮಾಡಿದೀವಿ, ಅದರಲ್ಲಿ ಏನೇ ಬಂದ್ರೂ ಅದು ಯಶಸ್ಸಿರಬೇಕು, ಅದು ಅದಕ್ಕೊಂದು ಗತ್ತಿರಬೇಕು. ಅದೇ ನಂದು ಮೇನ್ ಮೋಟೋ.
ಕ್ಯಾ ಬಾತ್.
ಸೊ ಒಡೆಯರ್ ಮೂವೀಸ್ ಅಂತ ಮಾಡಿ ನಾವೊಂದು ಸಿನಿಮಾಗೆಲ್ಲ ಮಾಡಿಬಿಟ್ಟು ಅದನ್ನ ನಿಲ್ಸೋಣ ಅನ್ನೋ ಮಾತು ಬರಬಾರ್ದು ಪವನ್, ಅದನ್ನ ಮಾಡಲೇಬೇಕು. ಅದು ಹೆಂಗೆ ಮಾಡ್ತೀವೋ ಏನು ಮಾಡ್ತೀವೋ we will do it, ಅದು ಏನೂ ಆಗಲ್ಲ, ಮಾಡ್ತೀವಿ ಅನ್ನೋ. So I said, that's what I said, I stand for his name. Pavan Wodeyar ಅನ್ನೋದಕ್ಕೆ ಇಷ್ಟು ಇಷ್ಟು ಕುತ್ತು ಆಗಕ್ಕೂ I won't leave.
So ಅರ್ಧ ನಾನು ಗೆದ್ದಿದ್ದೀನಿ ಬ್ಯಾಟಲ್.
ಒಡೆಯರ್ ಮೂವೀಸ್ ಡೊಳ್ಳು 68ನೇ national film awards goes to ಅಂದಾಗ ದೆಹಲಿಲಿ ಹೋಗಿ ಸ್ಟೇಜ್ ಮೇಲೆ ಅವಾರ್ಡ್ ತಗೋಬೇಕಾದ್ರೆ ಎಂಥ ಫೀಲ್ ಅದು.
ಅದೇ ಡಿಫರೆಂಟ್ ಫೀಲಿಂಗ್ ಅದು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಿರುತ್ತೆ.
True, very true.
ಜೊತೆಗೆ ಈ ಥರದ ಅವಾರ್ಡ್ಗಳೆಲ್ಲ ಬಂದಾಗ ದೊಡ್ಡ ಮಟ್ಟಕ್ಕೆ ಸ್ಟ್ರೆಂತ್ ಕೊಟ್ಬಿಡುತ್ತೆ ಮಾನಸಿಕವಾಗಿ. ಇಲ್ಲ, ನಾವು ಕರೆಕ್ಟ್ ದಾರಿಲಿ ಇದ್ದೀವಿ ಆ್ಯಂಡ್ ನಮ್ಮ ಕೆಲಸವನ್ನು ಜನ ಇಷ್ಟಪಡ್ತಿದ್ದಾರೆ, let's go forward ಅಂತ ಅನ್ಸೋಕೆ ಸ್ಟಾರ್ಟ್ ಆಗುತ್ತೆ. And you guys did it,
Thank you.
Thank you, thank you.
made for each other ಅಂತಲ್ಲ. ಗೊತ್ತಿಲ್ಲ, ತುಂಬ ಜನ ಅಸೂಯೆನೂ ಪಟ್ಕೋಬೋದೇನೋ ಇವರಿಬ್ರು ನೋಡಿ, ಏನ್ ಗುರು ಹಿಂಗೆ ಒಂದಾಗ್ಬಿಟ್ಟಿದ್ದಾರೆ ಇವರಿಬ್ರು ಎಷ್ಟು ಚೆನ್ನಾಗಿ ಅಂತ. ಬಟ್ ಆದರೆ ಅದಕ್ಕೆ ನಾನು ಸ್ಟಾರ್ಟಿಂಗು ದೃಷ್ಟಿ ತೆಗೆದು ಶೋ ಶುರು ಮಾಡಿದ್ದೀನಿ. ಅದಕ್ಕೆ first time I did it ಹಂಗೆ ದೃಷ್ಟಿ ತೆಗೆದು ಶೋ ಶುರು ಮಾಡಿರೋದು, because ನೀವಿಬ್ರು ಹಾಗಿದ್ದೀರಾ.